ಬಡವರಿಗೆ ಅನುಕೂಲವಾಗಲಿ ಅಂತ ಜಾರಿಗೆ ಬಂದಿರುವ ಆಯುಷ್ಮಾನ್ ಯೋಜನೆ ವಿಚಾರದಲ್ಲಿ ಇದೀಗ ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ನಡುವೆ ತಿಕ್ಕಾಟ ಶುರುವಾಗಿದೆ. ಇದರಿಂದ ಬಡ ರೋಗಿಗಳು ಪೇಚಿಗೆ ಸಿಲುಕಾಕಿಕೊಂಡಿದ್ದಾರೆ. ಏನಿದು ತಗಾದೆ ಅಂತೀರಾ? ಈ ಸ್ಟೋರಿ ನೋಡಿ.
ಆಯುಷ್ಮಾನ್ ಯೋಜನೆ ಬಗ್ಗೆ ಗೊಂದಲ, ಕೇಂದ್ರ ರಾಜ್ಯ ಸರ್ಕಾರದ ಮಧ್ಯೆ ವಾರ್. ಆಯುಷ್ಮಾನ್ ಭಾರತ ಯೋಜನೆಗೆ ಹಣ ಹಂಚಿಕೆ ವಿಚಾರವಾಗಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ನಡುವೆ ತಿಕ್ಕಾಟ ಶುರುವಾಗಿದೆ. ಕೋಲಾರದಲ್ಲಿ ಈ ಬಗ್ಗೆ ಸಚಿವ ದಿನೇಶ್ ಗುಂಡೂರಾವ್ ಮಾತನಾಡಿದ್ದು, ಕೇಂದ್ರ ಸರ್ಕಾರದ ವಿರುದ್ಧ ತಕರಾರು ತೆಗೆದಿದ್ದಾರೆ. ರಾಜ್ಯದ ದುಡ್ಡು ಕೇಂದ್ರ ಸರ್ಕಾರದ ಹೆಸರು ಎನ್ನುವಂತಾಗಿದೆ ಎಂದು ಕಿಡಿಕಾರಿದ್ದಾರೆ. ಕೇಂದ್ರ ಸರ್ಕಾರದ ಕೊಡುಗೆ 25% ಮಾತ್ರ.
ಯಾಕೆಂದರೆ ಈಗ ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಯೋಜನೆ ಇದೆ, ಅದು ಕೇಂದ್ರ ಸರ್ಕಾರದ ಪ್ರಕಾರ 60-40, ಅಂದರೆ 60% Government of India, 40% Government of Karnataka. ಆದರೆ ನಮ್ಮ ರಾಜ್ಯದಲ್ಲಿ ಇಂಪ್ಲಿಮೆಂಟ್ ಆಗಿರೋ ಸ್ಕೀಮ್ ಹೆಂಗಿದೆ ಅಂತ ಹೇಳಿದ್ರೆ, ಅದರಲ್ಲಿ ಕೇಂದ್ರ ಸರ್ಕಾರದ ಕಾಂಟ್ರಿಬ್ಯೂಷನ್ ಬರೀ 25%, ರಾಜ್ಯ ಸರ್ಕಾರ ನಾವು ಕೊಡ್ತಾ ಇರೋದು 75%.
80% ಹಣ ಕೇಂದ್ರ ಸರ್ಕಾರ ಕೊಡಲಿ.
ಆ ಹಣ ಫಸ್ಟ್ ಆಫ್ ಆಲ್ 60-40 ಮಾಡಬಾರ್ದು. ಅವ್ರು ಮಾಡಿದ್ರೆ 80-20 ಮಾಡಬೇಕು. 80% ಕೇಂದ್ರ ಸರ್ಕಾರ ಕೊಡಲಿ, ಅವಾಗ ಅವ್ರ ಹೆಸರು ಇಟ್ಕೊಳ್ಳಿ, ಆಯಿತಾ? ಅವಾಗ ಹೆಸರು ಇಟ್ಕೊಳ್ಳಿ. ಸುಮ್ಮನೆ 60% 40% ಮಾಡ್ಬಾರ್ದು. 50% ಯಾಕೆ ಮಾಡಲಿಲ್ಲ ಮತ್ತೆ? ಸುಮ್ಮನೆ 10% ನಮಗಿಂತ ಜಾಸ್ತಿ ಮಾಡ್ಬಾರ್ದು ಅಷ್ಟೇ. ಆದರೆ ನಾವು ನಮ್ಮ ಹೆಸರು ನಮ್ಮ ಸ್ಕೀಮ್ ಅಂತ
ಹೆಸರು ಅವರದ್ದು, ದುಡ್ಡು ಮಾತ್ರ ನಮ್ದು.
ಮಾತ್ರ ನಿಮಗೆ ಕೊಡೋಕ್ಕಾಗತ್ತೆ ಅಂತ ಏನು ಹೇಳಿದ್ದಾರೆ. ನಾನು ಅವ್ರಿಗೆ ಕ್ಲಾರಿಫಿಕೇಶನ್ ಕೇಳಿದ್ದೀವಿ. ಯಾಕಂದರೆ ನಾಳೆ ನಾವು ಸ್ಕೀಮ್ ಇಂಪ್ಲಿಮೆಂಟ್ ಮಾಡಿಬಿಟ್ಟು 100 ಕೋಟಿ ನಾವೇ 70 ಕೋಟಿ ಕೊಟ್ಬಿಟ್ಟು 30 ಕೋಟಿ ಅವ್ರು ಕೊಟ್ಬಿಟ್ರೆ ನಾಳೆ ನಮಗೂ ಹೆಚ್ಚು ಔಟ್ಫ್ಲೋ ಆಗ್ತದೆ. ಹೆಸರು ಮಾತ್ರ ಅವ್ರದ್ದು, ದುಡ್ಡು ಮಾತ್ರ ನಮ್ಮದು, ಅದಾಗಬಾರ್ದು.
70 ವರ್ಷ ಮೇಲ್ಪಟ್ಟವರಿಗೆ 5 ಲಕ್ಷದವರೆಗೆ ಉಚಿತ ಚಿಕಿತ್ಸೆ ನೀಡುವ ಯೋಜನೆ ವಿಚಾರದಲ್ಲಿ ಗೊಂದಲವಿದೆ. ಕೇಂದ್ರದಿಂದ ಸ್ಪಷ್ಟೀಕರಣ ಸಿಕ್ಕ ಮೇಲೆ ರಾಜ್ಯದಲ್ಲಿ ಶುರು ಮಾಡ್ತೇವೆ ಎಂದು ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ.
ಈಗ ಈ ಹೊಸ ಸ್ಕೀಮ್ ಘೋಷಣೆ ಮಾಡಿದ್ದಾರೆ, ನಮ್ಗೆ ಅದ್ರ ಸ್ವಲ್ಪ ಅನುಮಾನ, ಕನ್ಫ್ಯೂಷನ್ ಇದೆ. ಸೊ ನಾವು ಪತ್ರ ಬರ್ದಿದ್ವಿ, ರೆಸ್ಪಾನ್ಸ್ ಬರಲಿ. ಯಾಕೆ ನಮ್ಮಲ್ಲಿ ಈಗ ನಮ್ಮ ಸ್ಕೀಮ್ ಅಡಿಯಲ್ಲಿ 70 ವರ್ಷಕ್ಕೆ ಹೆಚ್ಚಿರೋರು ನಮ್ಮ BPL ಅವರು ಯಾರ್ಯಾರು ಅವರೆಲ್ರಿಗೂ ಸಿಕ್ಕೇ ಸಿಗ್ತದೆ, ಟ್ರೀಟ್ಮೆಂಟ್ ಸಿಗ್ತಾ ಇದೆ, ಆಯಿತಾ? ಅವ್ರು ಹೇಳ್ತಾ ಇರೋದು ಎಲ್ರಿಗೂ ಕೊಡ್ತೀವಿ ಅಂತ, APL ಅವರು ಕೂಡ ಕೊಡ್ತೀವಿ ಅಂತ ಕೇಂದ್ರ ಸರ್ಕಾರ ಹೇಳಿದೆ. ಸೊ ಯಾವ ಪ್ರಮಾಣದಲ್ಲಿ ನಮಗೆ ಆ ಹಣ ಬರ್ತದೆ ಮತ್ತು ಆ ಸ್ಕೀಮ್ ಪ್ರಕಾರ ಅವರು ಎಷ್ಟು ದುಡ್ಡು ನಮ್ಗೆ ಕೊಡ್ತಾರೆ, ಅದೆಲ್ಲ ಒಂದು ಸ್ಪಷ್ಟೀಕರಣ ಕೇಳಿದ್ವಿ.
ನಮ್ಮ ರಾಜ್ಯದಲ್ಲಿ Ayushman card ಬೇಡ.
ನಮ್ಮ ರಾಜ್ಯದಲ್ಲಿ ಆಧಾರ್ ಕಾರ್ಡ್ ಇದ್ರೆ ಸಾಕು, BPL card ಇದ್ರೆ ಸಾಕು, ಎರಡಿದ್ರೆ ಸಾಕು ಅವ್ರಿಗೆ.
ಇಂಪ್ಲಿಮೆಂಟ್ ಆಗಿಲ್ಲ ಅಂತ ಹೇಳ್ತಾರೆ.
ನಮ್ಮ ಎಷ್ಟೇ ವಯಸ್ಸಿರಲಿ, 6 ತಿಂಗಳಿರಲಿ ಅಥವಾ 90 ವರ್ಷನೇ ಇರಲಿ, ಎಲ್ರಿಗೂ ನಮ್ಮಲ್ಲಿ ಸಿಗ್ತಾ ಇದೆ.
ದಕ್ಷಿಣದ ರಾಜ್ಯಗಳಲ್ಲಿ ಗೊಂದಲ ಇದೆ.
ಆಯಿತಾ? ಸೊ ನಮಗೆ ಎಲ್ಲರಿಗೂ ಕೂಡ ಕೊಡಬೇಕು. ಇದುವರೆಗೂ ಬಹುತೇಕ ರಾಜ್ಯಗಳು ಎಲ್ಲೂ ಇಂಪ್ಲಿಮೆಂಟ್ ಆಗಿಲ್ಲ. ನಮ್ಮ ಥರನೇ ಇಡೀ ದಕ್ಷಿಣ ಭಾರತ ಎಲ್ಲ ರಾಜ್ಯಗಳು ಕೂಡ ಗೊಂದಲ ಇದೆ, ಈ ಥರ ಯಾವ ಥರ ಇಂಪ್ಲಿಮೆಂಟ್ ಆಗುತ್ತೆ, ಎಷ್ಟು ದುಡ್ಡು ಬರ್ತದೆ, ಏನು ಅಂತ. ಸೊ ನಾವು ನಮ್ಮ ರಿಪ್ಲೈ ಪತ್ರಕ್ಕೆ ರಿಪ್ಲೈ ಬರಲಿ, ತದನಂತರ ಅವ್ರ ಜೊತೆ ಮಾತನಾಡ್ತೀವಿ. ಇಂಪ್ಲಿಮೆಂಟ್ ಮಾಡೋದು ನಮಗೇನು ಹಿಂದೇಟಿಲ್ಲ, ನಾವು ಖಂಡಿತ ಇಂಪ್ಲಿಮೆಂಟ್ ಮಾಡ್ತೀವಿ.
ಒಟ್ನಲ್ಲಿ ಕೇಂದ್ರ ಸರ್ಕಾರದಿಂದ ಸರಿಯಾದ ಉತ್ತರ ಬಂದ್ಮೇಲೆ ರಾಜ್ಯದಲ್ಲಿ ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಯೋಜನೆ ಜಾರಿಯಾಗುತ್ತೆ ಎಂದು ಆರೋಗ್ಯ ಸಚಿವರು ಹೇಳ್ತಿದ್ದು, ಇದರಿಂದ ಬಡ ರೋಗಿಗಳಿಗೆ ಸಮಸ್ಯೆ ಆಗ್ತಿದೆ. News desk, Republic Kannada.
ಬಡವರಿಗೆ ಅನುಕೂಲವಾಗಲಿ ಅಂತ ಜಾರಿಗೆ ಬಂದಿರುವ ಆಯುಷ್ಮಾನ್ ಯೋಜನೆ ವಿಚಾರದಲ್ಲಿ ಇದೀಗ ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ನಡುವೆ ತಿಕ್ಕಾಟ ಶುರುವಾಗಿದೆ. ಇದರಿಂದ ಬಡ ರೋಗಿಗಳು ಪೇಚಿಗೆ ಸಿಲುಕಾಕಿಕೊಂಡಿದ್ದಾರೆ. ಏನಿದು ತಗಾದೆ ಅಂತೀರಾ? ಈ ಸ್ಟೋರಿ ನೋಡಿ.
ಆಯುಷ್ಮಾನ್ ಯೋಜನೆ ಬಗ್ಗೆ ಗೊಂದಲ, ಕೇಂದ್ರ ರಾಜ್ಯ ಸರ್ಕಾರದ ಮಧ್ಯೆ ವಾರ್. ಆಯುಷ್ಮಾನ್ ಭಾರತ ಯೋಜನೆಗೆ ಹಣ ಹಂಚಿಕೆ ವಿಚಾರವಾಗಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ನಡುವೆ ತಿಕ್ಕಾಟ ಶುರುವಾಗಿದೆ. ಕೋಲಾರದಲ್ಲಿ ಈ ಬಗ್ಗೆ ಸಚಿವ ದಿನೇಶ್ ಗುಂಡೂರಾವ್ ಮಾತನಾಡಿದ್ದು, ಕೇಂದ್ರ ಸರ್ಕಾರದ ವಿರುದ್ಧ ತಕರಾರು ತೆಗೆದಿದ್ದಾರೆ. ರಾಜ್ಯದ ದುಡ್ಡು ಕೇಂದ್ರ ಸರ್ಕಾರದ ಹೆಸರು ಎನ್ನುವಂತಾಗಿದೆ ಎಂದು ಕಿಡಿಕಾರಿದ್ದಾರೆ. ಕೇಂದ್ರ ಸರ್ಕಾರದ ಕೊಡುಗೆ 25% ಮಾತ್ರ.
ಯಾಕೆಂದರೆ ಈಗ ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಯೋಜನೆ ಇದೆ, ಅದು ಕೇಂದ್ರ ಸರ್ಕಾರದ ಪ್ರಕಾರ 60-40, ಅಂದರೆ 60% Government of India, 40% Government of Karnataka. ಆದರೆ ನಮ್ಮ ರಾಜ್ಯದಲ್ಲಿ ಇಂಪ್ಲಿಮೆಂಟ್ ಆಗಿರೋ ಸ್ಕೀಮ್ ಹೆಂಗಿದೆ ಅಂತ ಹೇಳಿದ್ರೆ, ಅದರಲ್ಲಿ ಕೇಂದ್ರ ಸರ್ಕಾರದ ಕಾಂಟ್ರಿಬ್ಯೂಷನ್ ಬರೀ 25%, ರಾಜ್ಯ ಸರ್ಕಾರ ನಾವು ಕೊಡ್ತಾ ಇರೋದು 75%.
80% ಹಣ ಕೇಂದ್ರ ಸರ್ಕಾರ ಕೊಡಲಿ.
ಆ ಹಣ ಫಸ್ಟ್ ಆಫ್ ಆಲ್ 60-40 ಮಾಡಬಾರ್ದು. ಅವ್ರು ಮಾಡಿದ್ರೆ 80-20 ಮಾಡಬೇಕು. 80% ಕೇಂದ್ರ ಸರ್ಕಾರ ಕೊಡಲಿ, ಅವಾಗ ಅವ್ರ ಹೆಸರು ಇಟ್ಕೊಳ್ಳಿ, ಆಯಿತಾ? ಅವಾಗ ಹೆಸರು ಇಟ್ಕೊಳ್ಳಿ. ಸುಮ್ಮನೆ 60% 40% ಮಾಡ್ಬಾರ್ದು. 50% ಯಾಕೆ ಮಾಡಲಿಲ್ಲ ಮತ್ತೆ? ಸುಮ್ಮನೆ 10% ನಮಗಿಂತ ಜಾಸ್ತಿ ಮಾಡ್ಬಾರ್ದು ಅಷ್ಟೇ. ಆದರೆ ನಾವು ನಮ್ಮ ಹೆಸರು ನಮ್ಮ ಸ್ಕೀಮ್ ಅಂತ
ಹೆಸರು ಅವರದ್ದು, ದುಡ್ಡು ಮಾತ್ರ ನಮ್ದು.
ಮಾತ್ರ ನಿಮಗೆ ಕೊಡೋಕ್ಕಾಗತ್ತೆ ಅಂತ ಏನು ಹೇಳಿದ್ದಾರೆ. ನಾನು ಅವ್ರಿಗೆ ಕ್ಲಾರಿಫಿಕೇಶನ್ ಕೇಳಿದ್ದೀವಿ. ಯಾಕಂದರೆ ನಾಳೆ ನಾವು ಸ್ಕೀಮ್ ಇಂಪ್ಲಿಮೆಂಟ್ ಮಾಡಿಬಿಟ್ಟು 100 ಕೋಟಿ ನಾವೇ 70 ಕೋಟಿ ಕೊಟ್ಬಿಟ್ಟು 30 ಕೋಟಿ ಅವ್ರು ಕೊಟ್ಬಿಟ್ರೆ ನಾಳೆ ನಮಗೆ ಹೆಚ್ಚು ಔಟ್ಫ್ಲೋ ಆಗ್ತದೆ. ಹೆಸರು ಮಾತ್ರ ಅವ್ರದ್ದು, ದುಡ್ಡು ಮಾತ್ರ ನಮ್ಮದು, ಅದಾಗಬಾರ್ದು.
70 ವರ್ಷ ಮೇಲ್ಪಟ್ಟವರಿಗೆ 5 ಲಕ್ಷದವರೆಗೆ ಉಚಿತ ಚಿಕಿತ್ಸೆ ನೀಡುವ ಯೋಜನೆ ವಿಚಾರದಲ್ಲಿ ಗೊಂದಲವಿದೆ. ಕೇಂದ್ರದಿಂದ ಸ್ಪಷ್ಟೀಕರಣ ಸಿಕ್ಕ ಮೇಲೆ ರಾಜ್ಯದಲ್ಲಿ ಶುರು ಮಾಡ್ತೇವೆ ಎಂದು ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ.
ಈಗ ಈ ಹೊಸ ಸ್ಕೀಮ್ ಘೋಷಣೆ ಮಾಡಿದ್ದಾರೆ, ನಮ್ಗೆ ಅದ್ರ ಸ್ವಲ್ಪ ಅನುಮಾನ, ಕನ್ಫ್ಯೂಷನ್ ಇದೆ. ಸೊ ನಾವು ಪತ್ರ ಬರ್ದಿದ್ವಿ, ರೆಸ್ಪಾನ್ಸ್ ಬರಲಿ. ಯಾಕೆ ನಮ್ಮಲ್ಲಿ ಈಗ ನಮ್ಮ ಸ್ಕೀಮ್ ಅಡಿಯಲ್ಲಿ 70 ವರ್ಷಕ್ಕೆ ಹೆಚ್ಚಿರೋರು, ನಮ್ಮ BPL ಅವರು ಯಾರ್ಯಾರು ಅವರೆಲ್ರಿಗೂ ಸಿಕ್ಕೇ ಸಿಗ್ತದೆ, ಟ್ರೀಟ್ಮೆಂಟ್ ಸಿಗ್ತಾ ಇದೆ, ಆಯಿತಾ? ಅವ್ರು ಹೇಳ್ತಾ ಇರೋದು ಎಲ್ರಿಗೂ ಕೊಡ್ತೀವಿ ಅಂತ, APL ಅವರು ಕೂಡ ಕೊಡ್ತೀವಿ ಅಂತ ಕೇಂದ್ರ ಸರ್ಕಾರ ಹೇಳಿದೆ. ಸೊ ಯಾವ ಪ್ರಮಾಣದಲ್ಲಿ ನಮಗೆ ಆ ಹಣ ಬರ್ತದೆ ಮತ್ತು ಆ ಸ್ಕೀಮ್ ಪ್ರಕಾರ ಅವರು ಎಷ್ಟು ದುಡ್ಡು ನಮ್ಗೆ ಕೊಡ್ತಾರೆ, ಅದೆಲ್ಲ ಒಂದು ಸ್ಪಷ್ಟೀಕರಣ ಕೇಳಿದ್ವಿ.
ನಮ್ಮ ರಾಜ್ಯದಲ್ಲಿ ಆಯುಷ್ಮಾನ್ ಕಾರ್ಡ್ ಬೇಡ,
ನಮ್ಮ ರಾಜ್ಯದಲ್ಲಿ ಆಧಾರ್ ಕಾರ್ಡ್ ಇದ್ರೆ ಸಾಕು, BPL card ಇದ್ರೆ ಸಾಕು, ಎರಡಿದ್ರೆ ಸಾಕು ಅವ್ರಿಗೆ.
ಇಂಪ್ಲಿಮೆಂಟ್ ಆಗಿಲ್ಲ ಅಂತ ಹೇಳ್ತಾರೆ.
ನಮ್ಮ ಎಷ್ಟೇ ವಯಸ್ಸಿರಲಿ, 6 ತಿಂಗಳಿರಲಿ ಅಥವಾ 90 ವರ್ಷನೇ ಇರಲಿ, ಎಲ್ರಿಗೂ ನಮ್ಮಲ್ಲಿ ಸಿಗ್ತಾ ಇದೆ,
ದಕ್ಷಿಣದ ರಾಜ್ಯಗಳಲ್ಲಿ ಗೊಂದಲ ಇದೆ.
ಆಯ್ತಾ? ಸೊ ನಮಗೆ ಎಲ್ಲರಿಗೂ ಕೂಡ ಕೊಡಬೇಕು. ಇದುವರೆಗೂ ಬಹುತೇಕ ರಾಜ್ಯಗಳು ಎಲ್ಲೂ ಇಂಪ್ಲಿಮೆಂಟ್ ಆಗಿಲ್ಲ. ನಮ್ಮ ಥರನೇ ಇಡೀ ದಕ್ಷಿಣ ಭಾರತ ಎಲ್ಲ ರಾಜ್ಯಗಳು ಕೂಡ ಗೊಂದಲ ಇದೆ, ಈ ಥರ ಯಾವ ಥರ ಇಂಪ್ಲಿಮೆಂಟ್ ಆಗುತ್ತೆ, ಎಷ್ಟು ದುಡ್ಡು ಬರ್ತದೆ, ಏನು ಅಂತ. ಸೊ ನಾವು ನಮ್ಮ ರಿಪ್ಲೈ ಪತ್ರಕ್ಕೆ ರಿಪ್ಲೈ ಬರಲಿ, ತದನಂತರ ಅವ್ರ ಜೊತೆ ಮಾತನಾಡ್ತೀವಿ. ಇಂಪ್ಲಿಮೆಂಟ್ ಮಾಡೋದು ನಮಗೇನು ಹಿಂದೇಟಿಲ್ಲ, ನಾವು ಖಂಡಿತ ಇಂಪ್ಲಿಮೆಂಟ್ ಮಾಡ್ತೀವಿ.
ಒಟ್ನಲ್ಲಿ ಕೇಂದ್ರ ಸರ್ಕಾರದಿಂದ ಸರಿಯಾದ ಉತ್ತರ ಬಂದ್ಮೇಲೆ ರಾಜ್ಯದಲ್ಲಿ ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಯೋಜನೆ ಜಾರಿಯಾಗುತ್ತೆ ಎಂದು ಆರೋಗ್ಯ ಸಚಿವರು ಹೇಳ್ತಿದ್ದು, ಇದರಿಂದ ಬಡ ರೋಗಿಗಳಿಗೆ ಸಮಸ್ಯೆ ಆಗ್ತಿದೆ. News desk, Republic Kannada.
ಬಡವರಿಗೆ ಅನುಕೂಲವಾಗಲಿ ಅಂತ ಜಾರಿಗೆ ಬಂದಿರುವ ಆಯುಷ್ಮಾನ್ ಯೋಜನೆ ವಿಚಾರದಲ್ಲಿ ಇದೀಗ ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ನಡುವೆ ತಿಕ್ಕಾಟ ಶುರುವಾಗಿದೆ. ಇದರಿಂದ ಬಡ ರೋಗಿಗಳು ಪೇಚಿಗೆ ಸಿಲುಕಾಕಿಕೊಂಡಿದ್ದಾರೆ. ಏನಿದು ತಗಾದೆ ಅಂತೀರಾ? ಈ ಸ್ಟೋರಿ ನೋಡಿ.
ಆಯುಷ್ಮಾನ್ ಯೋಜನೆ ಬಗ್ಗೆ ಗೊಂದಲ, ಕೇಂದ್ರ ರಾಜ್ಯ ಸರ್ಕಾರದ ಮಧ್ಯೆ ವಾರ್. ಆಯುಷ್ಮಾನ್ ಭಾರತ ಯೋಜನೆಗೆ ಹಣ ಹಂಚಿಕೆ ವಿಚಾರವಾಗಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ನಡುವೆ ತಿಕ್ಕಾಟ ಶುರುವಾಗಿದೆ. ಕೋಲಾರದಲ್ಲಿ ಈ ಬಗ್ಗೆ ಸಚಿವ ದಿನೇಶ್ ಗುಂಡೂರಾವ್ ಮಾತನಾಡಿದ್ದು, ಕೇಂದ್ರ ಸರ್ಕಾರದ ವಿರುದ್ಧ ತಕರಾರು ತೆಗೆದಿದ್ದಾರೆ. ರಾಜ್ಯದ ದುಡ್ಡು ಕೇಂದ್ರ ಸರ್ಕಾರದ ಹೆಸರು ಎನ್ನುವಂತಾಗಿದೆ ಎಂದು ಕಿಡಿಕಾರಿದ್ದಾರೆ. ಕೇಂದ್ರ ಸರ್ಕಾರದ ಕೊಡುಗೆ 25% ಮಾತ್ರ,
ಯಾಕೆಂದರೆ ಈಗ ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಯೋಜನೆ ಇದೆ, ಅದು ಕೇಂದ್ರ ಸರ್ಕಾರದ ಪ್ರಕಾರ 60-40, ಅಂದರೆ 60% government of India, 40% government of Karnataka. ಆದರೆ ನಮ್ಮ ರಾಜ್ಯದಲ್ಲಿ ಇಂಪ್ಲಿಮೆಂಟ್ ಆಗಿರೋ ಸ್ಕೀಮ್ ಹೆಂಗಿದೆ ಅಂತ ಹೇಳಿದ್ರೆ, ಅದರಲ್ಲಿ ಕೇಂದ್ರ ಸರ್ಕಾರದ ಕಾಂಟ್ರಿಬ್ಯೂಷನ್ ಬರೀ 25%, ರಾಜ್ಯ ಸರ್ಕಾರ ನಾವು ಕೊಡ್ತಾ ಇರೋದು 75%.
80% ಹಣ ಕೇಂದ್ರ ಸರ್ಕಾರ ಕೊಡಲಿ.
ಆ ಹಣ ಫಸ್ಟ್ ಆಫ್ ಆಲ್ 60-40 ಮಾಡಬಾರ್ದು. ಅವ್ರು ಮಾಡಿದ್ರೆ 80-20 ಮಾಡಬೇಕು. 80% ಕೇಂದ್ರ ಸರ್ಕಾರ ಕೊಡಲಿ, ಅವಾಗ ಅವ್ರ ಹೆಸರು ಇಟ್ಕೊಳ್ಳಿ, ಆಯಿತಾ? ಅವಾಗ ಹೆಸರು ಇಟ್ಕೊಳ್ಳಿ. ಸುಮ್ಮನೆ 60% 40% ಮಾಡ್ಬಿಡೋದು, 50% ಯಾಕೆ ಮಾಡಲಿಲ್ಲ ಮತ್ತೆ? ಸುಮ್ಮನೆ 10% ನಮಗಿಂತ ಜಾಸ್ತಿ ಮಾಡ್ಬಿಡೋದು ಅಷ್ಟೇ. ಆದರೆ ನಾವು ನಮ್ಮ ಹೆಸರು ನಮ್ಮ ಸ್ಕೀಮ್ ಅಂತ
ಹೆಸರು ಅವರದ್ದು, ದುಡ್ಡು ಮಾತ್ರ ನಮ್ದು.
ಮಾತ್ರ ನಿಮಗೆ ಕೊಡೋಕ್ಕಾಗತ್ತೆ ಅಂತ ಏನು ಹೇಳಿದ್ದಾರೆ. ನಾನು ಅವ್ರಿಗೆ ಕ್ಲಾರಿಫಿಕೇಶನ್ ಕೇಳಿದ್ದೀವಿ. ಯಾಕಂದರೆ ನಾಳೆ ನಾವು ಸ್ಕೀಮ್ ಇಂಪ್ಲಿಮೆಂಟ್ ಮಾಡಿಬಿಟ್ಟು 100 ಕೋಟಿ ನಾವೇ 70 ಕೋಟಿ ಕೊಟ್ಬಿಟ್ಟು 30 ಕೋಟಿ ಅವ್ರು ಕೊಟ್ಬಿಟ್ರೆ ನಾಳೆ ನಮಗೆ ಹೆಚ್ಚು ಔಟ್ಫ್ಲೋ ಆಗ್ತದೆ. ಹೆಸರು ಮಾತ್ರ ಅವ್ರದ್ದು, ದುಡ್ಡು ಮಾತ್ರ ನಮ್ಮದು, ಅದಾಗಬಾರ್ದು.
70 ವರ್ಷ ಮೇಲ್ಪಟ್ಟವರಿಗೆ 5 ಲಕ್ಷದವರೆಗೆ ಉಚಿತ ಚಿಕಿತ್ಸೆ ನೀಡುವ ಯೋಜನೆ ವಿಚಾರದಲ್ಲಿ ಗೊಂದಲವಿದೆ. ಕೇಂದ್ರದಿಂದ ಸ್ಪಷ್ಟೀಕರಣ ಸಿಕ್ಕ ಮೇಲೆ ರಾಜ್ಯದಲ್ಲಿ ಶುರು ಮಾಡ್ತೇವೆ ಎಂದು ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ.
ಈಗ ಈ ಹೊಸ ಸ್ಕೀಮ್ ಘೋಷಣೆ ಮಾಡಿದ್ದಾರೆ, ನಮ್ಗೆ ಅದ್ರ ಸ್ವಲ್ಪ ಅನುಮಾನಗಳು, ಕನ್ಫ್ಯೂಷನ್ ಇದೆ. ಸೊ ನಾವು ಪತ್ರ ಬರ್ದಿದ್ವಿ, ರೆಸ್ಪಾನ್ಸ್ ಬರಲಿ. ಯಾಕೆ ನಮ್ಮಲ್ಲಿ ಈಗ ನಮ್ಮ ಸ್ಕೀಮ್ ಅಡಿಯಲ್ಲಿ 70 ವರ್ಷಕ್ಕೆ ಹೆಚ್ಚಿರೋರು, ನಮ್ಮ BPL ಅವರು ಯಾರ್ಯಾರು ಅವರೆಲ್ಲರಿಗೂ ಸಿಕ್ಕೇ ಸಿಗ್ತದೆ, ಟ್ರೀಟ್ಮೆಂಟ್ ಸಿಗ್ತಾ ಇದೆ, ಆಯಿತಾ?
ಅವ್ರು ಹೇಳ್ತಾ ಇರೋದು ಎಲ್ರಿಗೂ ಕೊಡ್ತೀವಿ ಅಂತ, APL ಅವರು ಕೂಡ ಕೊಡ್ತೀವಿ ಅಂತ ಕೇಂದ್ರ ಸರ್ಕಾರ ಹೇಳಿದೆ. ಸೊ ಯಾವ ಪ್ರಮಾಣದಲ್ಲಿ ನಮಗೆ ಆ ಹಣ ಬರ್ತದೆ ಮತ್ತು ಆ ಸ್ಕೀಮ್ ಪ್ರಕಾರ ಅವರು ಎಷ್ಟು ದುಡ್ಡು ನಮ್ಗೆ ಕೊಡ್ತಾರೆ, ಅದೆಲ್ಲ ಒಂದು ಸ್ಪಷ್ಟೀಕರಣ ಕೇಳಿದ್ವಿ.
ನಮ್ಮ ರಾಜ್ಯದಲ್ಲಿ ಆಯುಷ್ಮಾನ್ ಕಾರ್ಡ್ ಬೇಡ,
ನಮ್ಮ ರಾಜ್ಯದಲ್ಲಿ ಆಧಾರ್ ಕಾರ್ಡ್ ಇದ್ರೆ ಸಾಕು, BPL card ಇದ್ರೆ ಸಾಕು, ಎರಡಿದ್ರೆ ಸಾಕು ಅವ್ರಿಗೆ.
ಇಂಪ್ಲಿಮೆಂಟ್ ಆಗಿಲ್ಲ ಅಂತ ಹೇಳ್ತಾರೆ.
ನಮ್ಮ ಎಷ್ಟೇ ವಯಸ್ಸಿರಲಿ, 6 ತಿಂಗಳಿರಲಿ ಅಥವಾ 90 ವರ್ಷನೇ ಇರಲಿ, ಎಲ್ರಿಗೂ ನಮ್ಮಲ್ಲಿ ಸಿಗ್ತಾ ಇದೆ.
ದಕ್ಷಿಣದ ರಾಜ್ಯಗಳಲ್ಲಿ ಗೊಂದಲ ಇದೆ.
ಆಯ್ತಾ? ಸೊ ನಮಗೆ ಎಲ್ಲರಿಗೂ ಕೂಡ ಕೊಡಬೇಕು. ಇದುವರೆಗೂ ಬಹುತೇಕ ರಾಜ್ಯಗಳು ಎಲ್ಲೂ ಇಂಪ್ಲಿಮೆಂಟ್ ಆಗಿಲ್ಲ. ನಮ್ಮ ಥರನೇ ಇಡೀ ದಕ್ಷಿಣ ಭಾರತ ಎಲ್ಲ ರಾಜ್ಯಗಳು ಕೂಡ ಗೊಂದಲ ಇದೆ, ಈ ಥರ ಯಾವ ಥರ ಇಂಪ್ಲಿಮೆಂಟ್ ಆಗುತ್ತೆ, ಎಷ್ಟು ದುಡ್ಡು ಬರ್ತದೆ, ಏನು ಅಂತ. ಸೊ ನಾವು ನಮ್ಮ ರಿಪ್ಲೈ ಪತ್ರಕ್ಕೆ ರಿಪ್ಲೈ ಬರಲಿ, ತದನಂತರ ಅವ್ರ ಜೊತೆ ಮಾತನಾಡ್ತೀವಿ. ಇಂಪ್ಲಿಮೆಂಟ್ ಮಾಡೋದು ನಮಗೇನು ಹಿಂದೇಟಿಲ್ಲ, ನಾವು ಖಂಡಿತ ಇಂಪ್ಲಿಮೆಂಟ್ ಮಾಡ್ತೀವಿ.
ಒಟ್ನಲ್ಲಿ ಕೇಂದ್ರ ಸರ್ಕಾರದಿಂದ ಸರಿಯಾದ ಉತ್ತರ ಬಂದ್ಮೇಲೆ ರಾಜ್ಯದಲ್ಲಿ ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಯೋಜನೆ ಜಾರಿಯಾಗುತ್ತೆ ಎಂದು ಆರೋಗ್ಯ ಸಚಿವರು ಹೇಳ್ತಿದ್ದು, ಇದರಿಂದ ಬಡ ರೋಗಿಗಳಿಗೆ ಸಮಸ್ಯೆ ಆಗ್ತಿದೆ.